ಹಲೋ ಫ್ರೆಂಡ್ಸ್, ನಾವಿವತ್ತು ಘನಗಳು ಮತ್ತು ಘನಮೂಲಗಳು ಅನ್ನುವಂಥ ಒಂದು ಪಾಠದನ್ನ ನೋಡ್ತಾ ಇದ್ದೀವಿ. ನೋಡಿ, ಮೊದಲನೇದಾಗಿ ನಾವಿವತ್ತು ಇವತ್ತಿನ ದಿವಸ ಏನ್ ಅಭ್ಯಾಸ ಮಾಡೋಣ ಅಂದ್ರೆ ಘನಗಳು. ಹಾಗಾದ್ರೆ ಘನಗಳು ಅಂದ್ರೆ ಏನು? ಘನಗಳು ಅಂದ್ರೆ ಏನು ಅಂದ್ರೆ ನೋಡಿ, ಒಂದು ಉದಾಹರಣೆ ಮೂಲಕ ನಾವು ಅದನ್ನ ಏನ್ ಮಾಡೋಣ, ತಿಳ್ಕೊಳ್ಳೋಣ. ಎಕ್ಸಾಂಪಲ್, ಈಗ ಒಂದು ಸಂಖ್ಯೆ 2 ಅಂತ ತಗೊಂಡಿದ್ದೀವಿ. ಒಂದು ಸಂಖ್ಯೆನ ಎಷ್ಟು ಅಂತ ತಗೊಂಡಿವಿ? 2 ಅಂತ ತಗೊಂಡಿವಿ. ಈ ಎರಡನ್ನ ಇದೇ ಸಂಖ್ಯೆಯಿಂದ 3 ಸಲ ಗುಣಿಸ್ಬೇಕು, ಹೌದಾ? ಈಗ ಎಷ್ಟಾಯ್ತು? ಇದೇ ಸಂಖ್ಯೆಯಿಂದ 2 ಸಲ ಗುಣಿಸಿದಂಗಾಯ್ತು. ಮತ್ತ ಹೊಳ್ಳಿ ಅದನ್ನ ಇನ್ನೊಂದ್ ಸಲ ಗುಣಿಸ್ಬೇಕು. ಅಂದ್ರೆ ಒಂದೇ ಸಂಖ್ಯೆಯನ್ನ 3 ಸಲ ಗುಣಿಸಿದಾಗ ಬರುವಂತಹ ಒಂದು ಉತ್ತರ 2 ಎರಡ್ಲೆ 4, 4 ಎರಡ್ಲೆ 8, ಹೌದಾ? ಹಾಗಾದ್ರೆ ಈ ಉತ್ತರ ಏನ್ ಬರ್ತದಲ್ಲ, ಇದಕ್ಕೆ ನಾವೇನಂತೇವಿ? ಘನ ಸಂಖ್ಯೆ. ಏನಂತೇವಿ? ಘನ ಸಂಖ್ಯೆ. ಹಾಗಾದ್ರೆ ಇದು ಎಷ್ಟರ ಘನ ಸಂಖ್ಯೆ ಅಂತಂದ್ರೆ ಇದು 2ರ ಘನ ಸಂಖ್ಯೆ ಅಂತೇಳಿ ಈ ರೀತಿಯಾಗಿ ನಾವು ಹೇಳ್ಬೋದು. ಇದೇ ರೀತಿಯಾಗಿ ನಾವು ಈಗ ಕೆಲವೊಂದು ಘನ ಸಂಖ್ಯೆಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ 1ರಿಂದ 10ರವರೆಗಿನ ಘನ ಸಂಖ್ಯೆಗಳನ್ನ ತಿಳ್ಕೊಳ್ಳೋಣ. ಹಾಗಾದ್ರೆ ನೋಡಿ, ಅದನ್ನ ಯಾವ ರೀತಿಯಾಗಿ ಬಿಡ್ತೇವೆ ಅಂದ್ರೆ 1ರ ಘಾತ 3 ಅಂದ್ರೆ 1ರ ಘನ ಅಂತೇಳಿ ಈ ರೀತಿಯಾಗಿ ಬರ್ಕೋತೇವಿ. ಈ ಸಂಖ್ಯೆಯ ಮೇಲೆ ಇಲ್ಲಿ 3 ಅಂತ ಬರೆದ್ರೆ ಅದು ಏನನ್ನು ಸೂಚಿಸುತ್ತೆ? ಘನ ಸಂಖ್ಯೆ ಅಂತೇಳಿ ಸೂಚಿಸುತ್ತದೆ, ಹೌದಾ? ಅಂದ್ರೆ ಒಂದನ್ನ 3 ಸಲ ಗುಣಿಸ್ಬೇಕು, ಒಂದನ್ನ 3 ಸಲ ಗುಣಿಸ್ಬೇಕು. ನೋಡಿ, 1 ಗುಣಾಕಾರ 1 ಗುಣಾಕಾರ 1, 1 ಒಂದ್ಲೆ 1, 1 ಒಂದ್ಲೆ 1, ಉತ್ತರ ಎಷ್ಟಾಯ್ತು? ಒಂದಾಯ್ತು. ಹಾಗಾದ್ರೆ ನಾವೇನಂತ ಹೇಳ್ಬೋದು? 1ರ ಘನ 1. ಅದೇ ರೀತಿಯಲ್ಲಿ ಉಳಿದವುಗಳನ್ನ ಬರ್ಕೋಣ. ನೋಡಿ, ಎರಡರದಂತೂ ಇಲ್ಲಿದೆ ಇದೆ. 2 ಗುಣಾಕಾರ 2 ಗುಣಾಕಾರ 2 = 8. 2 ಎರಡ್ಲೆ 4, 4 ಎರಡ್ಲೆ 8. ಹಾಗಾದ್ರೆ 2ರ ಘನ ಎಷ್ಟಾಯ್ತು? 8 ಆಯ್ತು. ಅದೇ ರೀತಿಯಾಗಿ 3, 3ರ ಘನ 3 ಅಂತೇಳಿ ಅಭ್ಯಾಸ ಮಾಡೋಣ. ಹಾಗಾದ್ರೆ 3ನ್ನ 3 ಸಲ ಗುಣಿಸ್ಬೇಕು. ನೋಡಿ, 3 ಮೂರ್ಲೆ 9, 9 ಮೂರ್ಲೆ ಎಷ್ಟಾಯ್ತು? 27. 3ರ ಘನ ಎಷ್ಟಾಯ್ತು? 27. ಅದೇ ರೀತಿಯಲ್ಲಿ 4ರ ಘನ, 4ರ ಘನ ಇದೊಂದು ಸ್ವಲ್ಪ ಇಲ್ಲಿ ಮ್ಯಾಲ ಬರ್ಬೇಕು. 4ನ್ನ 3 ಸಲ ನಾವೇನ್ ಮಾಡ್ಬೇಕಾಗಿದೆ? ಗುಣಿಸ್ಬೇಕಾಗಿದೆ. 4ನ್ನ 3 ಸಲ ಗುಣಿಸ್ಬೇಕಾಗಿದೆ. ನೋಡಿ, 4 ನಾಲ್ಕಲೆ 16, 16 ನಾಲ್ಕಲೆ ಎಷ್ಟಾಗ್ತಾ ಇದೆ? 64 ಆಗ್ತಾ ಇದೆ. 4ರ ಘನ 64. ನೋಡಿ, ಅದೇ ರೀತಿಯಾಗಿ 5ರ ಒಂದು ಘನವನ್ನು ತಿಳ್ಕೊಳ್ಳೋಣ.
ಐದರ ಘನ ಏನಾಗ್ತಾ ಇದೆ? ಐದನ್ನು ಮೂರು ಸಲ ಗುಣಿಸ್ಬೇಕು. ಐದು ಗುಣಾಕಾರ ಐದು ಗುಣಾಕಾರ ಐದು, ಐದು ಐದ್ಲೆ 25, 25 ಐದ್ಲೆ 125. ಎಷ್ಟಾಗ್ತಾ ಇದೆ? 125. ಇದೇ ರೀತಿಯಾಗಿ ಮುಂದುವರೆದು ಮುಂದಿನ ಸಂಖ್ಯೆ ಆದಂತ 6. ಹಾಗಾದ್ರೆ ಎಷ್ಟಾಗ್ತಾ ಇದೆ? 6 ಗುಣಾಕಾರ 6 ಗುಣಾಕಾರ 6. ನೋಡಿ, ಆರನ್ನ ಮೂರು ಸಲ ಗುಣಿಸುವುದು. ಆರು ಆರ್ಲೆ 36, 36 ಆರ್ಲೆ ಎಷ್ಟಾಗ್ತಾ ಇದೆ ಅಂದ್ರೆ 216, 216. ಅದೇ ರೀತಿಯಲ್ಲಿ ಏಳರ ಒಂದು ಘನವನ್ನ ಕಂಡುಹಿಡಿಯಬೇಕಾಗಿದೆ. ಏಳನ್ನ ಮೂರು ಸಲ ಗುಣಿಸ್ಬೇಕು. ಏಳು ಗುಣಾಕಾರ ಏಳು ಗುಣಾಕಾರ ಏಳು, ಏಳು ಏಳೇ 49, 49 ಏಳೇ ಎಷ್ಟಾಗ್ತಾ ಇದೆ ಅಂದ್ರೆ 343, 343 ಆಗ್ತಾ ಇದೆ. ಅದೇ ರೀತಿಯಲ್ಲಿ ಎಂಟರ ಒಂದು ಘನವನ್ನ ನಾವೀಗ ಕಂಡುಹಿಡಬೇಕು. ಇದೇ ರೀತಿಯಾಗಿ ನೋಡೋಣ. 8 ಗುಣಾಕಾರ 8 ಗುಣಾಕಾರ 8. ನೋಡಿ, ಎಂಟು ಎಂಟ್ಲೆ 64, 64 ಎಂಟ್ಲೆ ಎಷ್ಟಾಗ್ತಾ ಇದೆ ಅಂದ್ರೆ 512, 512 ಆಗ್ತಾ ಇದೆ. ಅದೇ ರೀತಿಯಾಗಿ ಇನ್ಯಾವುದು ಉಳಿದು? 9 ಮತ್ತು 10. ಹಾಗಾದ್ರೆ ಒಂಬತ್ತರ ಘಾತ 3 ಅಂತ ಬರೆಯೋಣ. 9 ಗುಣಾಕಾರ 9 ಗುಣಾಕಾರ 9. ಹಾಗಾದ್ರೆ ಒಂಬತ್ತರದ್ದು ಎಷ್ಟಾಗ್ತಾ ಇದೆ? ಒಂಬತ್ತು ಒಂಬತ್ತಲೇ 81, 81 ಒಂಬತ್ತಲೇ ಎಷ್ಟಾಗ್ತಾ ಇದೆ ಅಂದ್ರೆ 729, 729. ಹಾಗಾದ್ರೆ ಒಂಬತ್ತರ ಘನ ಏನಾಯ್ತು? 729 ಆಯ್ತು. ಅದೇ ರೀತಿಯಾಗಿ ಹತ್ತರ ಘನವನ್ನ ಬರೆಯೋಣ. ನೋಡಿ ಏನಾಗ್ತಾ ಇದೆ. ಹತ್ತನ್ನ ಮೂರು ಸಲ ಗುಣಿಸಬೇಕು. 10 ಗುಣಾಕಾರ 10 ಗುಣಾಕಾರ 10. ಹಾಗಾದ್ರೆ ಹತ್ತು ಹತ್ತಲೆ 100, ನೂರ ಹತ್ತಲೆ 1000, ನೂರು ನೂರ ಹತ್ತಲೆ ಎಷ್ಟಾಯ್ತು? 1000. ಹೌದಾ? ಈ ರೀತಿಯಾಗಿ ನಾವು ಒಂದರಿಂದ ಹತ್ತರವರೆಗಿನ ಏನನ್ನ ಕಂಡುಹಿಡಿದಿದ್ದೀವಿ? ಘನ ಸಂಖ್ಯೆಗಳನ್ನ ಕಂಡುಹಿಡಿದಿದ್ದೀವಿ. ಹೌದಾ? ಒಂದ್ಸಲ ನೋಡಿ ಬಿಡೋಣ. ಒಂದರ ಘನ 1, ಎರಡರ ಘನ 8, ಮೂರರ ಘನ 27, ನಾಲ್ಕರ ಘನ 64, ಐದರ ಘನ 125, ಆರರ ಘನ 216, ಏಳರ ಘನ 343, ಎಂಟರ ಘನ 512, ಒಂಬತ್ತರ ಘನ 729, ಹತ್ತರ ಘನ 1000. ಈ ರೀತಿಯಾಗಿ ಇವತ್ತಿನ ದಿವಸ ನಾವು ಘನಗಳು ಮತ್ತು ಘನಮೂಲಗಳು ಪಾಠದಲ್ಲಿ ಏನನ್ನು ಕಂಡಿರ್ತೀವಿ? ಒಂದರಿಂದ ಹತ್ತರವರೆಗಿನ ಘನ ಸಂಖ್ಯೆಗಳನ್ನ ಕಂಡಿರ್ತೀವಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮ ಎಲ್ಲ ಮುಂದಿನ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.